ಉಪನ್ಯಾಸಕರಿಲ್ಲದೇ ನಡೆಯುತ್ತಿಲ್ಲ ತರಗತಿಗಳು. ಕೇಳುವವರು ಯಾರು? ವಿದ್ಯಾರ್ಥಿಗಳ ಗೋಳು. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿರುವ ಶ್ರೀಮತಿ ಹೀರಮ್ಮ ಶಿವಲಿಂಗಪ್ಪ ಯಾದವಾಡ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಉಪನ್ಯಾಸಕರ ಕೊರತೆಯಿಂದ ಸರಿಯಾಗಿ ತರಗತಿಗಳು ನಡೆಯುತ್ತಿಲ್ಲ. ಇದರಿಂದ ನಾವು ವಿಶ್ವವಿದ್ಯಾಲಯದ ಪರೀಕ್ಷೆಗಳನ್ನು ಹೇಗೆ ಎದುರಿಸಬೇಕೆಂದು ಆರೋಪಿಸಿ ಶನಿವಾರ ವಿದ್ಯಾರ್ಥಿಗಳ ಸಂಘಟನೆಯ ನೇತೃತ್ವದಲ್ಲಿ ವಿದ್ಯಾರ್ಥಿಗಳೆಲ್ಲರೂ ಕಾಲೇಜು ಎದುರು ಪ್ರತಿಭಟನೆ ನಡೆಸಿದರು. ಪದವಿ ಕಾಲೇಜುಗಳಲ್ಲಿ ಉಪನ್ಯಾಸಕರ ಕೊರತೆ ಮತ್ತು ಅತಿಥಿ ಉಪನ್ಯಾಸಕರ ನೇಮಕಾತಿ ವಿಳಂಬವಾಗುತ್ತಿರುವುದನ್ನು ಖಂಡಿಸಿ ಕೂಡಲೇ ಉಪನ್ಯಾಸಕರ ನೇಮಕಾತಿ ಮಾಡಿ ಕಾಲಕಾಲಕ್ಕೆ ಎಲ್ಲ ತರಗತಿಗಳು ಸಮರ್ಪಕವಾಗಿ ನಡೆಸುವಂತೆ ವಿದ್ಯಾರ್ಥಿಗಳು ಆಗ್ರಹಿಸಿದರು. ಕೂಡಲೇ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಿಕೊಳ್ಳಬೇಕು ಹಾಗೂ ಪದವಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಗೊಂದಲವನ್ನು ನಿವಾರಿಸಬೇಕು. ಇಲ್ಲವಾದರೆ ನಾವೆಲ್ಲ ವಿದ್ಯಾರ್ಥಿಗಳು ಸೇರಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ರಸ್ತೆ ತಡೆ ಹೋರಾಟ ನಡೆಸಲು ಮುಂದಾದ ವಿದ್ಯಾರ್ಥಿಗಳಿಗೆ ಪೊಲೀಸರು ತಡೆ ಹಿಡಿದರು. ಇದರಿಂದ ಪೊಲೀಸರು ಮತ್ತು ವಿದ್ಯಾರ್ಥಿಗಳ ನಡುವೆ ಕೆಲಕಾಲ ವಾಗ್ವಾದ ನಡೆಯಿತು. ಈಗಲಾದರೂ ಸರ್ಕಾರ ಹಾಗೂ ಯಾದವಾಡ ಪದವಿ ಕಾಲೇಜಿನ ಆಡಳಿತ ಮಂಡಳಿ ಎಚ್ಚೆತ್ತುಕೊಂಡು ಕೂಡಲೇ ಅತಿಥಿ ಉಪನ್ಯಾಸಕರ ನೇಮಕಾತಿ ಮಾಡಿಕೊಂಡು ವಿದ್ಯಾರ್ಥಿಗಳಲ್ಲಿ ಉಂಟಾದ ಶೈಕ್ಷಣಿಕ ಗೊಂದಲವನ್ನು ನಿವಾರಿಸುತ್ತಾರಾ ಎಂಬುದನ್ನು ಕಾದು ನೋಡಬೇಕಾಗಿದೆ. ಇರೋ ರಿಪೋರ್ಟ್ ಅಫ್ತಾಬ ಸರಾಮುಲ್ಲಾ, ಅಮರವಾಹಿನಿ ಕನ್ನಡ ನ್ಯೂಸ್, ರಾಮದುರ್ಗ.
ಯಾವ ಕಾರಣಕ್ಕಾಗಿ ನೀವು ಸ್ಟ್ರೈಕ್ ಕುಂತೀರಿ?
ಒಂದ್ ತಿಂಗಳಾಯ್ತು, ಗೆಸ್ಟ್ ಫ್ಯಾಕಲ್ಟಿಗಳೆಲ್ಲ ಕಾಲೇಜ್ಗೆ ಬರ್ತಾ ಇಲ್ಲ, ಅವ್ರನ್ನ ತೆಗೆದು ಹಾಕಿದ್ದಾರೆ. ನಮಗೆ ಪರ್ಮನೆಂಟ್ ಲೆಕ್ಚರ್ಸ್ ಅಂದ್ರೆ ಒಂದ್ ಅಥವಾ ಎರಡು ಕ್ಲಾಸ್ ಮಾತ್ರ ಅವ್ರದ್ದಿದೆ. ಡೈಲಿ 4ರಿಂದ 5 ಕ್ಲಾಸ್ ಇದ್ರೂ ನಮಗೆ ಒಂದ್ ಅಥವಾ ಎರಡು ಕ್ಲಾಸ್ ನಡೆಯೋದ್ರಿಂದ ತುಂಬಾನೇ ತೊಂದರೆ ಆಗ್ತಾ ಇದೆ. ಸಬ್ಜೆಕ್ಟ್ ಎಲ್ಲ ಹಾಗೆ ಬ್ಯಾಲೆನ್ಸ್ ಇದೆ, ಯಾವುದು ಕಂಪ್ಲೀಟ್ ಆಗಿಲ್ಲ. ಎಕ್ಸಾಮ್ಸು ನಿಯರ್ ಬರ್ತಾ ಇದೆ. ನಮ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಈಗ ಎಷ್ಟು ದಿನದಿಂದ ಇಷ್ಟ ಆಯ್ತು?
ಒಂದ್ ತಿಂಗಳಾಯ್ತು.
ಒಂದು ತಿಂಗಳಾಯ್ತು. ಈಗ ಎಷ್ಟು ಟೀಚರ್ಸ್ ಬೇಕು ನಿಮ್ಗೆ?
ನಮಗೆ ಕಾಮರ್ಸ್ ಫೈನಲ್ ಇಯರ್ಗೆ 7 to 8 teachers ಇದ್ದಾರೆ. ಅದರಲ್ಲಿ ಇಬ್ರು ಮಾತ್ರ ಬರೋದ್ರಿಂದ ಅವರಿಬ್ಬರೇ ಎಲ್ಲ ಟೀಚರ್ಸ್ದು ಹೊರೆನ ಹಾಕೊಳಕ್ ಆಗಲ್ಲಲ್ಲ. ಸೊ ನಮಗೆ 5ರಿಂದ 6 ಟೀಚರ್ಸ್ ಬೇಕು ಬರೀ ನಮ್ಗೆ ಫೈನಲ್ ಇಯರಿಗೆ. ಬೇರೆ ಕ್ಲಾಸಸ್ ಎಲ್ಲ ನೋಡಿದ್ರೆ 30 ಜನ ಬೇಕು ಗೆಸ್ಟ್ ಟೀಚರ್ಸ್.
ಈ ಒಂದ್ ತಿಂಗಳದಿಂದ ಆಯ್ತು ಕ್ಲಾಸಸ್ ನಡೀತಾ ಇಲ್ಲ. ಗೆಸ್ಟ್ ಲೆಕ್ಚರ್ಸ್ ಅನ್ನ ತೆಗೆದು ಹಾಕಿರೋ ಕಾರಣದಿಂದ ಅವ್ರ ಸಬ್ಜೆಕ್ಟ್ ಎಲ್ಲ ಬ್ಯಾಕ್ ಉಳಿದಿದೆ. ಟೂ ಟೀಚರ್ಸ್ ಮಾತ್ರ ಗೌರ್ಮೆಂಟ್ ಲೆಕ್ಚರ್ಸ್ ಇದ್ದಾರೆ, ಸೆವೆನ್ ಟೀಚರ್ಸ್ ಇರ್ತಾರೆ. ಅದಕ್ಕೆ ಅವರಿಬ್ಬರೇ ಟೀಚರ್ಸ್ ಅನ್ನು ಕ್ಲಾಸ್ ಮೇಂಟೈನ್ ಮಾಡಕ್ ಆಗ್ತಾ ಇಲ್ಲ. ಅದಕ್ಕೆ ಇಡೀ ಕಾಲೇಜಿಗೆ 30 ಲೆಕ್ಚರ್ಸ್ ಬೇಕಾಗಿದ್ದಾರೆ.
ಆಯ್ತು.
ನಮಗೆ ಗೆಸ್ಟ್ ಲೆಕ್ಚರರ್ ಪ್ರಾಬ್ಲಮ್ ಆಗೈತಿ.
ಅಂದ್ರೆ ನಮ್ದು ಈಗ ಪರ್ಮನೆಂಟ್ ಲೆಕ್ಚರರ್ ಇಬ್ರು ಅದಾರಿ. ಅವ್ರು ಕ್ಲಾಸ್ ತಗೊಳತ್ತಾರಿ. ಎರಡು ಕ್ಲಾಸ್ ನಡಿತಾವ್ರಿ ಡೈಲಿ. ನಮಗೆ 5ರಿಂದ 6 ಕ್ಲಾಸ್ ನಡಿತಾವ್ರಿ. 5ರಿಂದ 6 ಕ್ಲಾಸ್ ಇರ್ತಾವ್ರಿ. ಅದ್ರೊಳಗೆ ಎರಡು ಕ್ಲಾಸ್ ನಡೆಯತ್ತಾವ್ರಿ ಕರೆಕ್ಟಾಗಿ. ಆದ್ರೂ ಪರ್ಮನೆಂಟ್ ಲೆಕ್ಚರರ್ ಅಷ್ಟೇ ರೀ. ಗೆಸ್ಟ್ ಫ್ಯಾಕಲ್ಟಿ ಟೀಚರ್ಸ್ ಯಾರು ಬರಾತಿಲ್ಲ ರೀ. ಅದ್ರಲಿಂದ ನಮಗೆ ಭಾಳ ಪ್ರಾಬ್ಲಮ್ ಆಗತೈತ್ರಿ. ಅದಕ್ಕೆ ನಾವು ಈ ಥರ.